ಒಂದು ಹಳ್ಳಿಯ ಹತ್ತಿರ ದೊಡ್ಡ ಆಲದ ಮರ ಇತ್ತು. ಆ ಮರದ ಮೇಲೆ ಚಿಕ್ಕ ಗುಬ್ಬಚ್ಚಿಯೊಂದಿತ್ತು. ಅದು ತುಂಬಾ ಚಿಕ್ಕದು, ಆದರೆ ಅದರ ಕನಸುಗಳು ತುಂಬಾ ದೊಡ್ಡವು.
ಪ್ರತಿದಿನ ಅದು ಆಕಾಶದ ಕಡೆ ನೋಡುತ್ತಾ ಹೇಳುತ್ತಿತ್ತು, ನಾನು ಒಮ್ಮೆ ಆ ಹಕ್ಕಿಗಳಂತೆ ಎತ್ತರವಾಗಿ ಹಾರಬೇಕು.
ಒಂದು ದಿನ ದೊಡ್ಡ ಗರುಡ ಹಕ್ಕಿ ಬಂತು. ಗುಬ್ಬಚ್ಚಿ ಕೇಳಿತು, ನೀನು ಇಷ್ಟೊಂದು ಎತ್ತರಕ್ಕೆ ಹೇಗೆ ಹಾರುತ್ತೀಯಾ?
ಗರುಡ ನಗುತ್ತಾ ಹೇಳಿತು, ಭಯ ಬಿಡು, ಅಭ್ಯಾಸ ಮಾಡು, ನಿನ್ನ ಮೇಲೆ ನಂಬಿಕೆ ಇಡು.
ಆ ದಿನದಿಂದ ಗುಬ್ಬಚ್ಚಿ ಪ್ರತಿದಿನ ಸ್ವಲ್ಪ ಸ್ವಲ್ಪವಾಗಿ ಹಾರಲು ಪ್ರಯತ್ನಿಸಿತು. ಮೊದಲಿಗೆ ಬಿದ್ದಿತು, ಆದರೆ
ಆದರೆ ಮತ್ತೆ ಎದ್ದಿತು.
ಮರದಿಂದ ಮರಕ್ಕೆ, ಕೊಂಬೆಯಿಂದ ಕೊಂಬೆಗೆ ಹಾರಿತು. ದಿನಗಳು ಕಳೆದಂತೆ ಅದು ಹೆಚ್ಚು ಎತ್ತರಕ್ಕೆ ಹಾರಲು ಶುರುಮಾಡಿತು. ಒಂದು ದಿನ ಗುಬ್ಬಚ್ಚಿ ಆಕಾಶದಲ್ಲಿ ಸಂತೋಷದಿಂದ ಹಾರುತ್ತಿತ್ತು. ಅದು ಹೇಳಿತು, ನಾನು ಚಿಕ್ಕದಾದರೂ ನನ್ನ ಪ್ರಯತ್ನ ದೊಡ್ಡದು.
ಅದನ್ನು ನೋಡಿ ಗರುಡ ಹೇಳಿತು, ನಿಜವಾದ ಶಕ್ತಿ ದೇಹದಲ್ಲಿಲ್ಲ, ಮನಸ್ಸಿನಲ್ಲಿದೆ. ಕಥೆಯ ನೀತಿ: ಭಯವನ್ನೇ ಗೆದ್ದವನು ಕನಸುಗಳನ್ನು ಸಾಧಿಸುತ್ತಾನೆ.